ನನ್ನ ಅತ್ತೆ ಸತ್ತು ಐದು ತಿಂಗಳು ಕಳೆದಿತ್ತು. ನನ್ನ ಮಾವ ತುಂಬಾ ಒಂಟಿಯಾಗಿದ್ರು. ಅವರು ತುಂಬಾ ದುಃಖಿತರಾಗಿದ್ರು ಮತ್ತು ಏನೂ ಮಾಡಲು ಮನಸ್ಸಿರಲಿಲ್ಲ. ಕೆಲವು ದಿನಗಳ ನಂತರ ಅವರು ನನ್ನನ್ನು ವಿಚಿತ್ರವಾಗಿ ನೋಡುವುದನ್ನು ನಾನು ಗಮನಿಸಿದೆ. ಅವರ ವರ್ತನೆಯಿಂದ ನನಗೆ ತುಂಬಾ ಬೇಸರವಾಯಿತು. ನಂತರ ಒಂದು ದಿನ ನಾನು ನನ್ನ ಮಾವನನ್ನು ಸಂತೋಷಪಡಿಸಿದರೆ ಮನೆಯ ವಿಷಯಗಳು ಮನೆಯೊಳಗೆ ಉಳಿಯುತ್ತವೆ ಮತ್ತು ಯಾರಿಗೂ ಅದರ ಬಗ್ಗೆ ತಿಳಿಯುವುದಿಲ್ಲ ಎಂದು ನಾನು ಭಾವಿಸಿದೆ. ಅದಕ್ಕಾಗಿಯೇ ಒಂದು ದಿನ ನಾನು ಹಲೋ ಫ್ರೆಂಡ್ಸ್, ಇಂದಿನ ರೋಚಕ ಕಥೆಗೆ ಸ್ವಾಗತ. ನನ್ನ ಹೆಸರು ಶಿಖಾ ಮತ್ತು ನನಗೆ ಇಪ್ಪತ್ತೈದು ವರ್ಷ. ನಾನು ವಿವಾಹಿತ ಮಹಿಳೆ. ನನ್ನ ಗಂಡನ ಹೆಸರು ಆಕಾಶ್ ಮತ್ತು ಅವರು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ನಮ್ಮ ಮದುವೆಯಾಗಿ ಸುಮಾರು ಮೂರು ವರ್ಷಗಳು ಕಳೆದಿವೆ, ಆದರೆ ನಮಗೆ ಇನ್ನೂ ಮಕ್ಕಳಿಲ್ಲ. ನಮ್ಮ ಕುಟುಂಬದಲ್ಲಿ ನಾನು, ನನ್ನ ಗಂಡ ಮತ್ತು ನನ್ನ ಅತ್ತೆ ಮತ್ತು ಮಾವ ಇದ್ದಾರೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ತುಂಬಾ ಸಂತೋಷದಿಂದ ಇದ್ದೆವು ಮತ್ತು ಎಲ್ಲರೂ ಪರಸ್ಪರ ಸಂತೋಷದಿಂದ ಬದುಕುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಯಾರೋ ನಮ್ಮ ಸಂತೋಷದ ಮೇಲೆ ಕೆಟ್ಟ ಕಣ್ಣು ಹಾಕಿದರು. ವಾಸ್ತವವಾಗಿ ನನ್ನ ಅತ್ತೆ ಅಪಘಾತದಲ್ಲಿ ನಿಧನರಾದರು. ಇದರಿಂದ ನಮ್ಮ ಇಡೀ ಮನೆಯಲ್ಲಿ ಶೋಕದಾಲೆ ಹರಡಿತು. ನನ್ನ ತಾಯಿಯ ಮರಣದ ನಂತರ ನಾವೆಲ್ಲರೂ ಧ್ವಂಸಗೊಂಡೆವು. ನಮ್ಮ ಮೇಲೆ ದುಃಖದ ಬೆಟ್ಟವೇ ಬಿದ್ದಂತೆ ಭಾಸವಾಯಿತು. ನನ್ನ ಅತ್ತೆಯ ಮರಣದ ನಂತರ ನನ್ನ ಮಾವ ತುಂಬಾ ದುಃಖಿತರಾದರು. ನಾನು ಅವರನ್ನು ನೋಡಿದಾಗೆಲ್ಲ ಅವರು ಒಬ್ಬಂಟಿಯಾಗಿ ಕುಳಿತು ಅಳುತ್ತಿದ್ದರು ಮತ್ತು ಅವರ ಅತ್ತೆಯನ್ನು ನೆನಪಿಸಿಕೊಳ್ಳುತ್ತಿದ್ದರು. ನನ್ನ ಗಂಡ ಮತ್ತು ನಾನು ಅವರನ್ನು ಈ ಸ್ಥಿತಿಯಲ್ಲಿ ನೋಡಿ ತುಂಬಾ ದುಃಖಿತರಾಗುತ್ತಿದ್ದೆವು. ನನ್ನ ಅತ್ತೆ ಜೀವಂತವಾಗಿದ್ದರೆ ಅವರು ಈ ಸ್ಥಿತಿಯಲ್ಲಿರುತ್ತಿರಲಿಲ್ಲ ಎಂದು ನಾವು ಯಾವಾಗಲೂ ಭಾವಿಸುತ್ತಿದ್ದೆವು. ಆಕಾಶ್ ಮತ್ತು ನಾನು ಅವರನ್ನು ಈ ರೀತಿ ವರ್ತಿಸದಂತೆ ಮನವೊಲಿಸಲು ಪ್ರಯತ್ನಿಸಿದೆವು. ನೀವು ಕುಟುಂಬದ ಮುಖ್ಯಸ್ಥರು, ನೀವು ಮುರಿದು ಬಿದ್ದರೆ ನಮಗೇನಾಗುತ್ತದೆ? ನಮ್ಮ ಮನವೊಲಿಕೆ ನಂತರ ಸ್ವಲ್ಪ ಸಮಯದವರೆಗೆ ಅವರು ಚೆನ್ನಾಗಿಯೇ ಇದ್ದರು. ಆದರೆ ಒಂಟಿಯಾಗಿದ್ದಾಗ ಅವರು ಮತ್ತೆ ಅದೇ ರೀತಿ ಆಗುತ್ತಿದ್ದರು. ಆರು ತಿಂಗಳುಗಳು ಹೀಗೆ ಕಳೆದವು. ಆದರೆ ನನ್ನ ಮಾವನಿಗೆ ತನ್ನ ಹೆಂಡತಿಯನ್ನು ಮರೆಯುವುದು ತುಂಬಾ ಕಷ್ಟಕರವಾಗಿತ್ತು. ನಂತರ ಸ್ವಲ್ಪ ಸಮಯದವರೆಗೆ ನಾವು ಅವರನ್ನು ಕೋಲ್ಕತ್ತಾದಲ್ಲಿರುವ ನಮ್ಮ ಅತ್ತಿಗೆಯ ಬಳಿಗೆ ಕಳುಹಿಸಿದೆವು. ಘಟನೆ ನಡೆದ ಸ್ಥಳದಿಂದ ದೂರ ಹೋದರೆ ನಾವು ಒಂದು ಕ್ಷಣ ಘಟನೆಯನ್ನು ಮರೆತು ಬಿಡುತ್ತೇವೆ ಎಂದು ವೈದ್ಯರು ಯಾವಾಗಲೂ ಹೇಳುತ್ತಿದ್ದರು. ನನ್ನ ಮಾವ ಸುಮಾರು ಎರಡು ತಿಂಗಳ ಕಾಲ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರು ಕೋಲ್ಕತ್ತಾದಲ್ಲಿ ವಾಸಿಸುತ್ತಿದ್ದರು. ಆದರೆ ಅವರು ಹಿಂತಿರುಗಿದಾಗಲೂ ಅವರಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ಅವರಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಆದರೆ ಅವರ ನಡವಳಿಕೆಯಲ್ಲಿ ಏನೋ ವಿಚಿತ್ರತೆಯನ್ನು ನಾನು ಗಮನಿಸಿದ್ದೆ. ಅವರು ಆಗಾಗ್ಗೆ ನನ್ನ ದೇಹವನ್ನು ದಿಟ್ಟಿಸುತ್ತಿದ್ದರು ಅಥವಾ ಕೆಲವೊಮ್ಮೆ ನನ್ನನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರು ಎಂದು ನಾನು ಗಮನಿಸಿದೆ. ಈ ನಡವಳಿಕೆ ನನಗೆ ತುಂಬಾ ವಿಚಿತ್ರವೆನಿಸಿತು, ಯಾಕೆಂದರೆ ಅವರು ನನಗೆ ಇದುವರೆಗೆ ಹೀಗೆ ಮಾಡಿರಲಿಲ್ಲ. ನನ್ನ ಗಂಡನಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಬೇಕೆಂದು ನನಗೆ ಅನಿಸಿತು. ಆದರೆ ನಂತರ ನಾನು ಯೋಚಿಸಿದೆ, ನನ್ನ ಗಂಡ ನನ್ನನ್ನು ನಂಬದಿದ್ದರೆ ನಾನು ಏನು ಮಾಡಬೇಕು? ಅದು ನನ್ನ ಕಲ್ಪನೆಯಾಗಿರಬಹುದು ಎಂದು ನಾನು ಭಾವಿಸಿದೆ. ಆದರೆ ಒಂದು ದಿನ ಅದು ಎಲ್ಲಾ ಮಿತಿಗಳನ್ನು ಮೀರಿತು. ಒಂದು ದಿನ ನನ್ನ ಮಾವ ನನ್ನನ್ನು ದಿಗ್ಭ್ರಮೆಗೊಳಿಸುವ ಒಂದು ಕೆಲಸವನ್ನು ಮಾಡಿದರು. ಅವರು ಅಂತಹ ಕೆಲಸವನ್ನು ಮಾಡಬಹುದೇ ಎಂದು ನನಗೆ ನಂಬಲಾಗಲಿಲ್ಲ. ನಾನು ಸ್ನಾನಗೃಹಕ್ಕೆ ಹೋಗುವಾಗ ನನ್ನ ಮಾವ ಈಗಾಗಲೇ ಅಲ್ಲಿದ್ದರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದೆ. ಅವರು ಸ್ವಲ್ಪ ಸಮಯದ ನಂತರ ಹೊರಗೆ ಬರುತ್ತಾರೆ ಎಂದು ನಾನು ಭಾವಿಸಿದೆ. ಆದ್ದರಿಂದ ನಾನು ಅಲ್ಲಿಯೇ ನಿಂತಿದ್ದೆ. ಆದರೆ ಇದೇನು, ಒಳಗಿನಿಂದ ವಿಚಿತ್ರ ಶಬ್ದಗಳು ಬರುತ್ತಿದ್ದವು. ನನ್ನ ಮಾವ ಯಾಕೆ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಎಂದು ನನಗೆ ಆಶ್ಚರ್ಯವಾಗ್ತಿತ್ತು. ಇಷ್ಟು ಹೊತ್ತು ಬಾತ್ರೂಮ್ ಒಳಗೆ ಏನು ಮಾಡ್ತಿದ್ದೀರಿ? ನಾನು ಅವನಿಗೆ ಕರೆ ಮಾಡಲು ಪ್ರಯತ್ನಿಸಿದೆ, ಆದರೆ ಅವನು ನನ್ನ ಮಾತನ್ನು ಕೇಳಲಿಲ್ಲ.
ನಂತರ ಅವನು ಯಾವುದೇ ಕ್ಷಣದಲ್ಲಿ ಹೊರಗೆ ಬರಬಹುದೆಂದು ಅರಿತುಕೊಂಡು ನಾನು ನನ್ನ ಕೋಣೆಗೆ ಹೋದೆ. ಮೊದಲಿಗೆ ನನ್ನ ಗಂಡನಿಗೆ ಎಲ್ಲವನ್ನೂ ಹೇಳುವ ಬಗ್ಗೆ ಯೋಚಿಸಿದೆ. ಆದರೆ ನಂತರ ನನ್ನ ಮನಸ್ಸಿಗೆ ಬಂದ ಆಲೋಚನೆ, ನನ್ನ ಗಂಡ ನನ್ನನ್ನು ನಂಬದಿದ್ದರೆ ನಾನು ಏನು ಮಾಡಬೇಕು? ಇದರ ಬಗ್ಗೆ ಯೋಚಿಸುತ್ತಾ ನಾನು ರಾತ್ರಿಯಿಡೀ ಎಚ್ಚರವಾಗಿದ್ದೆ ಮತ್ತು ನಿದ್ದೆ ಮಾಡಿಲ್ಲ. ಇಷ್ಟು ದಿನ ನಡೆಯುತ್ತಿದ್ದ ಎಲ್ಲವೂ ತುಂಬಾ ವಿಚಿತ್ರವಾಗಿದ್ದರಿಂದ ನಾನು ತುಂಬಾ ತೊಂದರೆಗೆ ಒಳಗಾದೆ. ನನ್ನ ಗಂಡ ನನ್ನನ್ನು ಅವನನ್ನು ಪ್ರೀತಿಸಲು ಕೇಳಿದನು, ಆದರೆ ನಾನು ಮನಸ್ಥಿತಿಯಲ್ಲಿಲ್ಲ ಎಂದು ಹೇಳಿದೆ. ಅದರೊಂದಿಗೆ ನಾನು ಅವನಿಗೆ ಬೆನ್ನು ತಿರುಗಿಸಿ ಮಲಗಿದೆ. ನಾನು ಇಡೀ ರಾತ್ರಿ ಎಚ್ಚರವಾಗಿ ಕಳೆದೆ. ಮರುದಿನ ನನ್ನ ಗಂಡ ಐದು ದಿನಗಳ ಸಭೆಗಾಗಿ ಊರಿನ ಹೊರಗೆ ಹೋಗಬೇಕಾಗಿತ್ತು. ನಾನು ಅವನ ಬ್ಯಾಗ್ ಪ್ಯಾಕ್ ಮಾಡಿ ಊಟವನ್ನು ಸಿದ್ಧಪಡಿಸಬೇಕಾಗಿತ್ತು. ಸ್ವಲ್ಪ ಸಮಯದ ನಂತರ ನನ್ನ ಗಂಡ ಕೆಲಸಕ್ಕೆ ಹೊರಟು ಹೋದನು. ಈಗ ನನ್ನ ಮಾವ ಮತ್ತು ನಾನು ಮಾತ್ರ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆವು. ನಾನು ಭಯದಿಂದ ನಡುಗುತ್ತಿದ್ದೆ. ಪ್ರತಿ ಕ್ಷಣವೂ ಒಂದು ಶತಮಾನದಂತೆ ಭಾಸವಾಯಿತು. ನಾನು ಇಡೀ ದಿನ ಮನೆ ಕೆಲಸಗಳನ್ನು ಮಾಡುತ್ತಾ ಕಳೆದೆ. ಎಲ್ಲವನ್ನೂ ಮುಗಿಸಿ ನನ್ನ ಕೋಣೆಗೆ ಮರಳಿದೆ. ನಿನ್ನೆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ನಿದ್ದೆ ನನ್ನನ್ನು ಸುತ್ತುವರಿದಿತ್ತು. ನನ್ನ ಕಣ್ಣುಗಳು ತಾನಾಗಿಯೇ ಮುಚ್ಚಿಕೊಳ್ಳುತ್ತಿದ್ದವು. ಮಧ್ಯಾಹ್ನ ನಾಲ್ಕು ಗಂಟೆಯಾಗಿತ್ತು. ನನ್ನ ಕಣ್ಣುಗಳು ಮುಚ್ಚಿಕೊಂಡು ಯಾವಾಗ ಗಾಢ ನಿದ್ರೆಗೆ ಜಾರಿದೆವೋ ಎಂದು ನನಗೆ ತಿಳಿಯಲಿಲ್ಲ. ನಾನು ಸಾಮಾನ್ಯವಾಗಿ ಸೀರೆ ಧರಿಸುತ್ತಿದ್ದೆನು. ಆದರೆ ಕಳೆದ ಕೆಲವು ದಿನಗಳಿಂದ ವಿಪರೀತ ಬಿಸಿಲಿನಿಂದ ನಾನು ಸಲ್ವಾರ್ ಕಮೀಸ್ ಧರಿಸಿದ್ದೆ. ನನ್ನ ಇಡೀ ದೇಹವು ಬೆವರಿನಿಂದ ತೊಯ್ದಿತ್ತು. ನಾನು ನನ್ನ ಕೋಣೆಗೆ ಹೋಗಿ ಫ್ಯಾನ್ ಕೆಳಗೆ ಮಲಗಿದೆ. ಸುಮಾರು ಒಂದು ಗಂಟೆಯ ನಂತರ ಯಾರೋ ನನ್ನನ್ನು ವಿಚಿತ್ರ ರೀತಿಯಲ್ಲಿ ಮುಟ್ಟುತ್ತಿರುವುದಂತೆ ಭಾಸವಾಯಿತು. ಮೊದಲಿಗೆ ನಾನು ಕನಸು ಕಾಣುತ್ತಿದ್ದೇನೆ ಎಂದು ಭಾವಿಸಿದೆ ಮತ್ತು ನನ್ನ ಕನಸಿನಲ್ಲಿ ನಾನು ನನ್ನ ಗಂಡನೊಂದಿಗಿದ್ದೆನು. ಆದರೆ ನಂತರ ನಾನು ಇದ್ದಕ್ಕಿದ್ದಂತೆ ಆತುರದಿಂದ ಎದ್ದು ನನ್ನ ಬಟ್ಟೆಗಳನ್ನು ಸರಿಪಡಿಸಲು ಪ್ರಾರಂಭಿಸಿದೆ. ನನ್ನ ಮಾವ ನನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿದೆ. ಅವರನ್ನು ನೋಡಿ ನನಗೆ ಆಘಾತವಾಯಿತು. ನಾನು ಅವರನ್ನು ಕೇಳಿದೆ, ಏನಾಯಿತು ಬಾಬೂಜಿ, ನಿಮಗೆ ನನಗೆ ಏನಾದರೂ ಕೆಲಸವಿದೆಯೇ? ನನ್ನ ಮಾವ, ಸೊಸೆ, ನನಗೆ ಚಹಾ ಕುಡಿಯಲು ಅನಿಸಿತು. ನಾನು ನಿಮ್ಮನ್ನು ಹಲವಾರು ಬಾರಿ ಕರೆದಿದ್ದೇನೆ, ಆದರೆ ನೀವು ಬಹುಶಃ ನನ್ನ ಮಾತನ್ನು ಕೇಳಲಿಲ್ಲ. ಅದಕ್ಕಾಗಿಯೇ ನಾನು ನಿಮ್ಮ ಕೋಣೆಗೆ ಬಂದೆ. ಅಲ್ಲಿ ನೀವು ಶಾಂತಿಯುತವಾಗಿ ಮಲಗಿರುವುದನ್ನು ನೋಡಿ ನಾನು ಯೋಚಿಸಿದೆ, ನಾನು ಮಲಗಿರುವ ಸೊಸೆಯನ್ನು ಯಾಕೆ ಎಬ್ಬಿಸಬೇಕು? ನಾನು ಚಹಾ ಮಾಡುತ್ತೇನೆ, ಆದರೆ ಅಷ್ಟರಲ್ಲಿ ನೀವು ಎಚ್ಚರಗೊಂಡಿದ್ದೀರಿ. ಮಾವ ಈ ಮಾತುಗಳಲ್ಲಿ ತಮ್ಮ ವಿವರಣೆಯನ್ನು ನೀಡಿದರು ಮತ್ತು ನಾನು ಬೇಗನೆ ಹಾಸಿಗೆಯಿಂದ ಕೆಳಗಿಳಿದೆ. ನನ್ನ ಹೃದಯ ಜೋರಾಗಿ ಬಡಿಯುತ್ತಿತ್ತು. ನಾನು ನನ್ನ ಚುನ್ನಿಯನ್ನು ನನ್ನ ತಲೆಯ ಮೇಲೆ ತೆಗೆದುಕೊಂಡು, ಬಾಬುಜಿ, ನೀವು ನಿಮ್ಮ ಕೋಣೆಗೆ ಹೋಗಿ, ನಾನು ಅಲ್ಲಿಗೆ ಚಹಾ ತರುತ್ತೇನೆ ಎಂದು ಹೇಳಿದೆ. ನಾನು ಇದನ್ನು ಹೇಳಿದ ತಕ್ಷಣ ಅವರ ಹೃದಯ ಮುರಿದು ಹೋಯಿತು. ನಂತರ ಅವನು ತನ್ನ ಕೋಣೆಗೆ ಹೋದನು. ಸುಮಾರು ಹದಿನೈದು ನಿಮಿಷಗಳ ನಂತರ ನಾನು ಒಂದು ಕಪ್ ಚಹಾದೊಂದಿಗೆ ಅವನ ಕೋಣೆಗೆ ಹೋದೆ. ನಾನು ಒಳಗೆ ಹೋದಾಗ ನನ್ನ ಮಾವ ಅವನ ಕೋಣೆಯಲ್ಲಿ ಕುಳಿತು ಅಳುತ್ತಿರುವುದನ್ನು ನೋಡಿದೆ. ನಾನು ಕೇಳಿದೆ, ಏನಾಯಿತು ತಂದೆ, ನೀವು ಯಾಕೆ ಅಳುತ್ತಿದ್ದೀರಿ? ಏನಾದರೂ ಸಮಸ್ಯೆ ಇದೆಯೇ? ನಿಮಗೆ ಅನಾರೋಗ್ಯ ಅನಿಸಿದರೆ ನಾನು ತಕ್ಷಣ ವೈದ್ಯರನ್ನು ಕರೆಯುತ್ತೇನೆ. ಅವರು ಹೇಳಿದರು, ಇಲ್ಲ ಸೊಸೆ, ಅದು ಹಾಗೆ ಏನೂ ಇಲ್ಲ. ಇಂದು ನಾಗಿ ನನ್ನ ಅತ್ತೆಯನ್ನು ತುಂಬಾ ಮಿಸ್ ಮಾಡುತ್ತಿದ್ದೇನೆ. ಅವಳು ಹೋದ ನಂತರ ನಾನು ಅವಳನ್ನು ತುಂಬಾ ಮಿಸ್ ಮಾಡುತ್ತಿದ್ದೇನೆ. ನನ್ನ ಭಾವನೆಗಳನ್ನು ಯಾರೊಂದಿಗೆ ಹಂಚಿಕೊಳ್ಳಬೇಕೆಂದು ನನಗೆ ತಿಳಿಯಲಿಲ್ಲ. ಈಗ ನಾನು ಅವನ ಸುಳಿವುಗಳನ್ನು ಅರ್ಥ ಮಾಡಿಕೊಳ್ಳದ ಮಗುವಾಗಿರಲಿಲ್ಲ. ಅವನು ಏನು ಮಾತನಾಡುತ್ತಿದ್ದಾನೆ ಎಂದು ನನಗೆ ಅರ್ಥವಾಯಿತು. ಆದರೂ ನಾನು ಅವನ ಬಳಿಗೆ ಹೋಗಿ, ಸರ್, ಚಿಂತೆ ಮಾಡಬೇಡಿ, ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳಿದ ತಕ್ಷಣ ಅವನು ನನ್ನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದನು. ನನಗೆ ತುಂಬಾ ವಿಚಿತ್ರವೆನಿಸಿತು ಮತ್ತು ನನ್ನ ಮನಸ್ಸಿನಲ್ಲಿ ಎಲ್ಲಾ ರೀತಿಯ ಆಲೋಚನೆಗಳು ಓಡುತ್ತಿದ್ದವು. ಇದರ ಬಗ್ಗೆ ನನ್ನ ಮನಸ್ಸಿಗೆ ಆಲೋಚನೆಗಳು ಬರುತ್ತಿದ್ದವು. ಆದರೆ ನನಗೆ ಇನ್ನೂ ಅವನ ಬಗ್ಗೆ ತುಂಬಾ ಅನುಕಂಪವೆನಿಸಿತು. ನನ್ನ ಮಾವ ತುಂಬಾ ವಯಸ್ಸಾದವರಾಗಿದ್ದರು. ನಾವು ಅವರನ್ನು ಮರುಮದುವೆಯಾಗುವೂ ಸಹ ಸಾಧ್ಯವಾಗಲಿಲ್ಲ.
ನಾವು ಬಂದರೂ ನಾವು ಯಾರನ್ನೂ ಎದುರಿಸಲು ಸಾಧ್ಯವಾಗುವುದಿಲ್ಲ. ನಮ್ಮನ್ನು ಸಮಾಜದಿಂದ ಬಹಿಷ್ಕರಿಸಲಾಗುವುದು. ಮನೆಯಲ್ಲಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯುವುದು ಉತ್ತಮ. ನನ್ನ ಮಾವನನ್ನು ಮೆಚ್ಚಿಸಬಹುದಾದರೆ ಯಾರಿಗೂ ತಿಳಿಯುವುದಿಲ್ಲ ಮತ್ತು ಕುಟುಂಬದ ವಿಷಯಗಳು ಕುಟುಂಬದೊಳಗೆ ಉಳಿಯುತ್ತವೆ ಎಂದು ಒಂದು ಕ್ಷಣ ನನಗೆ ಅನಿಸಿತು. ನಾನು ಭಾರ ಹೃದಯದಿಂದ ಅವರ ಆಹ್ವಾನವನ್ನು ಸ್ವೀಕರಿಸಿದೆ. ನಂತರ ನಾನು ಅವನನ್ನು ಸ್ನಾನ ಮಾಡಲು ಹೇಳಿ ಅವನ ಬಟ್ಟೆಗಳನ್ನು ತೆಗೆದು ಅವನಿಗೆ ಕೊಟ್ಟೆ. ಸ್ವಲ್ಪ ಸಮಯದ ನಂತರ ಅವನು ಸ್ನಾನಗೃಹದಿಂದ ಹಿಂತಿರುಗಿದನು. ಅವನು ಒಂದು ವೆಸ್ಟ್ ಧರಿಸಿದ್ದನು ಮತ್ತು ಧೋತಿಯಂತೆ ಅವನ ಸುತ್ತಲೂ ಟವಲ್ ಸುತ್ತಿಕೊಂಡಿದ್ದನು. ಅವನು ನನ್ನನ್ನು ನೋಡಿದಾಗ ಸ್ವಲ್ಪ ಮುಗುಳ್ನಗಿದನು ಮತ್ತು ನಾನು ಅವನ ಸನ್ನೆಗೆ ಮತ್ತೆ ಮುಗುಳ್ನಗಿದೆ. ಮರುದಿನ ನಾನು ಅವನ ಬಳಿಗೆ ಹೋದಾಗ ಅವನಿಗೆ ಚಹಾ ಕೊಡಲು ಜಾಗ ನಾನು ಬಹುಶಃ ಟವಲ್ ಸುತ್ತಿಕೊಂಡು ನಿದ್ರಿಸಿದ್ದಾನೆ ಎಂದು ನಾನು ನೋಡಿದೆ. ನಾನು ಬಾಗಿಲನ್ನು ನಿಧಾನವಾಗಿ ತೆರೆದೆ ಮತ್ತು ನನ್ನ ಮಾವ ಆಗಲೇ ವೆಸ್ಟ್ ಧರಿಸಿದ್ದರು. ಅವರು ಮಲಗಿದ್ದರು. ಅವನ ಕೃತ್ಯದಿಂದ ನನಗೆ ತುಂಬಾ ಕೋಪವೆನಿಸಿತ್ತು, ಆದರೆ ನಾನು ಅವನಿಗೆ ಏನೂ ಹೇಳಲಿಲ್ಲ. ಅವನಿಗೆ ಚಹಾ ಕೊಟ್ಟ ನಂತರ ನಾನು ಅಡುಗೆ ಮನೆಗೆ ಹಿಂತಿರುಗಿದೆ. ಸುಮಾರು ಹತ್ತು ನಿಮಿಷಗಳ ನಂತರ ಅವನು ಅಡುಗೆ ಮನೆಗೆ ಬಂದು, ಸೊಸೆ, ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿ ನನ್ನ ಕೋಣೆಗೆ ತಂದು ನನ್ನ ತಲೆ ಮತ್ತು ದೇಹಕ್ಕೆ ಮಸಾಜ್ ಮಾಡು ಎಂದನು. ಈ ಬಾರಿ ನನಗೆ ಅವನ ದುಷ್ಟ ಉದ್ದೇಶಗಳು ಈಗಾಗಲೇ ಅರಿವಾಗಿತ್ತು, ಆದರೆ ನನ್ನ ಬಳಿ ಯಾವುದೇ ಪುರಾವೆ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಒಂದು ಬಟ್ಟಲಿನಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿ ಅವನ ಕೋಣೆಗೆ ತೆಗೆದುಕೊಂಡು ಹೋಗಿ, ಬಾಬೂಜಿ, ಈ ಎಣ್ಣೆಯನ್ನು ನೀವೇ ತೆಗೆದುಕೊಂಡು ಹಚ್ಚಿಕೊಳ್ಳಿ. ನನಗೆ ಇಂದು ಬಹಳಷ್ಟು ಕೆಲಸವಿದೆ ಮತ್ತು ತೊಳೆಯಲು ಬಹಳಷ್ಟು ಬಟ್ಟೆಗಳಿವೆ. ಅವರು ಹೇಳಿದರು, ಸೊಸೆ, ನಾನು ಇದನ್ನು ನನ್ನ ತಲೆಯ ಮೇಲೆ ಹಚ್ಚಿಕೊಳ್ಳುತ್ತೇನೆ. ಆಗ ನಾನು ನನ್ನ ಬೆನ್ನನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀವು ನನ್ನ ಬೆನ್ನನ್ನು ಮಸಾಜ್ ಮಾಡಿ. ಹೀಗೆ ಹೇಳುತ್ತಾ ಅವನು ಹಾಸಿಗೆಯ ಮೇಲೆ ಬೆನ್ನಿನ ಮೇಲೆ ಮಲಗಿಕೊಂಡನು. ಇಂದು ಬೆಳಿಗ್ಗೆನಿಂದ ನಾನು ಅವನ ಮೇಲೆ ತುಂಬಾ ಕೋಪವೆನಿಸಿತ್ತು. ಆದರೂ ನಾನು ಇನ್ನೂ ಅವನ ಬೆನ್ನನ್ನು ಮಸಾಜ್ ಮಾಡಲು ಪ್ರಾರಂಭಿಸಿದೆ. ಹತ್ತು ಗಂಟೆಗೆ ಸ್ವಲ್ಪ ನಿಮಿಷಗಳ ನಂತರ ಅವನು ಬದಿಗಳನ್ನು ಬದಲಾಯಿಸುತ್ತಾ, ಸೊಸೆ, ನಿನ್ನ ಕೈಗಳು ಈಗಾಗಲೇ ನೋವಾಗಿವೆ, ಆದ್ದರಿಂದ ನನ್ನ ಹೊಟ್ಟೆಯನ್ನು ಸ್ವಲ್ಪ ಮಸಾಜ್ ಮಾಡು ಎಂದನು. ಇಷ್ಟವಿಲ್ಲದೆ ನಾನು ಅವನು ಹೇಳಿದ ಎಲ್ಲವಕ್ಕೂ ಒಪ್ಪಿಕೊಳ್ಳುತ್ತಲೇ ಇದ್ದೆನು ಮತ್ತು ನನ್ನ ಎರಡೂ ಕೈಗಳಿಂದ ಅವನಿಗೆ ಮಸಾಜ್ ಮಾಡುತ್ತಿದ್ದೆನು. ನಾನು ಯೋಚಿಸುತ್ತಿದ್ದೆ, ನನ್ನ ಅತ್ತೆ ಇಂದು ಜೀವಂತವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅವರಿದ್ದರೆ ನನಗೆ ಇಷ್ಟೆಲ್ಲ ಆಗುತ್ತಿರಲಿಲ್ಲ. ಈ ಆರು ದಿನಗಳಲ್ಲಿ ಆಕಾಶಿಲ್ಲದೆ ನಾನು ತುಂಬಾ ದುಃಖಿತನಾಗಿದ್ದೆನು. ನನ್ನ ಅತ್ತೆ ಸತ್ತು ಬಹಳ ದಿನಗಳಾಗಿವೆ. ನನ್ನ ಅತ್ತೆ ಇಲ್ಲದಿದ್ದರೆ ನನ್ನ ಮಾವ ಹೇಗೆ ಬದುಕುತ್ತಿದ್ದರು? ನಾನು ಈ ಆಲೋಚನೆಯಲ್ಲಿ ಮುಳುಗಿ ಹೋದಾಗ ನಾನು ಎಲ್ಲವನ್ನೂ ಬಿಟ್ಟು ಒಳಗೆ ಓಡಿಹೋದೆ. ಸ್ವಲ್ಪ ಸಮಯದ ನಂತರ ನನ್ನ ಮಾವ ಕೂಡ ನನ್ನ ಕೋಣೆಗೆ ಬಂದರು. ಏನಾಯಿತು ಸೊಸೆ, ನೀವು ಎಲ್ಲವನ್ನೂ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿ? ಆಕಾಶನು ಮಿಸ್ ಮಾಡುತ್ತೀಯಾ? ಅವನಿಲ್ಲದೆ ನಿನಗೆ ದುಃಖವಾಗುತ್ತಿದೆಯೇ? ನಿನಗೆ ಏನು ತೊಂದರೆ ಇದೆಯೋ ಹೇಳು. ನಿನಗೆ ಏನೇ ಕೊರತೆ ಇದ್ದರೂ ನಾನು ಅದನ್ನು ತಕ್ಷಣ ತುಂಬುತ್ತೇನೆ. ನಾನು ನಿನ್ನನ್ನು ನನ್ನ ಮಗಳೆಂದು ಪರಿಗಣಿಸುತ್ತೇನೆ ಮತ್ತು ನಾನು ನಿನ್ನನ್ನು ನನ್ನ ಸ್ವಂತ ಹೆಣ್ಣು ಮಕ್ಕಳಂತೆ ಪ್ರೀತಿಸುತ್ತೇನೆ. ನೀನು ಯಾವುದೇ ಕಾರಣಕ್ಕೂ ಅತೃಪ್ತನಾಗಿರಬೇಕು ಎಂದು ನಾನು ಎಂದಿಗೂ ಬಯಸುವುದಿಲ್ಲ. ಎಲ್ಲದರಲ್ಲೂ ನೀನು ನನ್ನ ಪ್ರೀತಿಯ ಮಗಳು. ನೀನು ನನ್ನ ಕಾಲಿಗೆ ಬಿದ್ದು ಹೇಳಿದೆ, ಮಾವ, ನಾನು ನಿಮ್ಮನ್ನು ತುಂಬಾ ತಪ್ಪಾಗಿ ಅರ್ಥ ಮಾಡಿಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಷ್ಟು ದಿನ ನೀವು ನನ್ನ ಮೇಲೆ ಕೆಟ್ಟ ದೃಷ್ಟಿ ಇಟ್ಟಿದ್ದೀರಿ ಎಂದು ಭಾವಿಸಿದ್ದೆ. ಆದ್ದರಿಂದ ನಾನು ನನ್ನ ಅಂತರವನ್ನು ಕಾಯ್ದುಕೊಂಡೆ. ಆದರೆ ಈಗ ನನಗೆ ಅರ್ಥವಾಯಿತು, ಆಕಾಶ್ ಹೋಗಿ ಐದು ದಿನಗಳು ಮಾತ್ರ ಕಳೆದಿವೆ ಮತ್ತು ಅವನಿಲ್ಲದೆ ನಾನು ತುಂಬಾ ದುಃಖಿತನಾಗಿದ್ದೇನೆ. ನನ್ನ ಅತ್ತೆ ಸತ್ತು ಬಹಳ ದಿನಗಳಾಗಿವೆ. ನಾನು ನಿಮ್ಮನ್ನು ನೋಯಿಸಿದರೆ ನಾನು ನಿಮ್ಮನ್ನು ನೋಯಿಸಿ ಬಹಳ ಸಮಯವಾಗಿರಬೇಕು. ಹಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂದಿನಿಂದ ನಾನು ನಿಮ್ಮನ್ನು ಎಲ್ಲಾ ರೀತಿಯಲ್ಲಿ ನೋಡಿಕೊಳ್ಳುತ್ತೇನೆ ಮತ್ತು ನಿಮ್ಮ ಮಗಳಂತೆ ಬದುಕುತ್ತೇನೆ. ಈ ಕಥೆ ನಿಮಗೆ ಹೇಗೆ ಇಷ್ಟವಾಯಿತು ಎಂದು ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ.
ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಭವಿಷ್ಯದಲ್ಲಿ ಇಂತಹ ರೋಚಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಎಲ್ಲರೂ ನಿಮ್ಮ ಮತ್ತು ನಿಮ್ಮ ಕುಟುಂಬದ ನೋಡಿಕೊಳ್ಳಿ. ಧನ್ಯವಾದಗಳು.